ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅಕ್ಕಿ ಹಿಟ್ಟಲ್ಲೇ ಚಕ್ಲಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ನಾನು ಇದೇ ಥರ ಮಾಡೋದು. ನಾನು ಎಕ್ಸ್ಟ್ರಾ ಏನು ಚಕ್ಲಿ ಹಿಟ್ಟು ಅಂತ ಏನು ಬಿಡಿಸ್ಕೊ ಬರಲ್ಲ ನಾನು. ಈಗ ನಾನು ಒಂದು ಸೇರು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬೆಚ್ಚಗೆ ಬೆಚ್ಚಗೆ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆ ನಾವು ಉದ್ದಿನಬೇಳೆ, ಹೆಸರು ಬೇಳೆನ ಬೇಯಿಸಿಟ್ಕೊಬೇಕು. ನಾವು ಈಗ ಈ ಒಂದು ಲೋಟದ ನಾನು ತೋರಿಸಿದ್ನಲ್ಲ, ಈ ಲೋಟ ತೋರಿಸಿದ್ದೀನಲ್ಲ, ಇದರಲ್ಲಿ ನಾನು ನಾಲ್ಕು ಲೋಟ ಹಾಕ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟ. ಅದರಲ್ಲೇ ಅರ್ಧ ಲೋಟ ಉದ್ದಿನಬೇಳೆ, ಕಾಲು ಲೋಟ ಹೆಸರು ಹೆಸರು ಬೇಳೆ ಹಾಕ್ಕೊಂಡು ಬೇಯೋಕ್ಕೆ ಇಟ್ಟಿದ್ದೀನಿ ನಾನು. ಒಂದು ಮೂರು ವಿಷಲ್ ಬರಲಿ, ಅಷ್ಟರಲ್ಲಿ ಇದನ್ನು ನಾವು ಬಿಸಿ ಮಾಡ್ಕೊಳ್ಳೋಣ ಬೆಚ್ಚಗೆ. ಜಾಸ್ತಿ ಬಿಸಿ ಮಾಡ್ಕೋಬಾರ್ದು, ಗಟ್ಟಿಯಾಗುತ್ತೆ. ಈಗ ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ನಾಲ್ಕು ಲೋಟ ಹಾಕಿದ್ದೀನಲ್ಲ, ಅರ್ಧ ಲೋಟ ಇದರಲ್ಲಿ ಮೈದಾ ಹಾಕಿದ್ದೀನಿ, ಇನ್ನು ಅರ್ಧ ಲೋಟ ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು ಅಷ್ಟೇ. ಹ್ಞೂ ನಾನು ಹೇಳಿದ್ನಲ್ಲ ಅರ್ಧ ಲೋಟ ಮತ್ತು ಕಾಲು ಲೋಟ ಹಾಕ್ಕೊಂಡಿದ್ದೀನಿ ನಾನು ಅಂತ. ನೋಡಿ, ಆಲ್ರೆಡಿ ಬೆಂದಿದೆ ಇದು. ಈಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ತೀನಿ ಇದು ಸಣ್ಣದಾಗಿ. ಉದ್ದಿನಬೇಳೆ ಮತ್ತು ಹೆಸರುಬೇಳೆ. ಉದ್ದಿನಬೇಳೆ ಅರ್ಧ ಲೋಟ, ಹೆಸರುಬೇಳೆ ಕಾಲು ಲೋಟ. ನಾವು ಆ ಬೇಳೆ ರುಬ್ಕೊ ಬರೋಷ್ಟರಲ್ಲಿ ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಮತ್ತು ತುಪ್ಪ. ನಾನು ಒಂದು ಕೆ ಜಿ ಹಾಕ್ತಾ ಇರೋದ್ರಿಂದ ಅಕ್ಕಿ ಹಿಟ್ಟು ನಾನು ನೂರು ಗ್ರಾಮು ಎಣ್ಣೆ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ ಅಷ್ಟೇ. ಆ ಎಣ್ಣೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಟೇಸ್ಟಾಗಿ ಬರುತ್ತೆ. ಒಟ್ಟಿನಲ್ಲಿ ಎರಡು ಸೇರಿ ನೂರು ಗ್ರಾಮ್ ಅದು. ನೀವು ಎಷ್ಟಾದರೂ ಹಾಕೊಳ್ಳಿ, ತುಪ್ಪನಾದರೂ ಹಾಕೊಳ್ಳಿ, ಎಣ್ಣೆನಾದರೂ ಹಾಕೊಳ್ಳಿ, ಒಂದು ನೂರು ಗ್ರಾಮ್ ಹಾಕ್ಕೊಬೇಕು ಇದನ್ನು. ಈಗ ಉದ್ದಿನ ಬೇಳೆನೂ ಹೆಸರು ಬೇಳೆನೂ ರುಬ್ಕೊಬರೋಣ. ಈಗ ನೋಡಿ, ಹೆಸರು ಬೇಳೆ ಉದ್ದಿನಬೇಳೆ ಈ ಥರ ನುಣ್ಣದಾಗಿ ರುಬ್ಕೋಬೇಕು. ಅದು ಸ್ವಲ್ಪ ನೀರೇನಾದರೂ ಕಡಿಮೆ ಆದರೆ ನೀರು ಹಾಕ್ಕೊಳ್ಳಿ. ಈಗ ನಾನು ಬಿಸಿ ಮಾಡಿದ್ದೀನಲ್ಲ, ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಹಾಂ, ಈಗ ನಾನು ಅದನ್ನು ಹಾಕ್ಕೊಂಡಿದ್ದೀನಿ ರುಬ್ಬಿರೋದ. ಈಗ ಜೀರಿಗೆ ಒಂದೆರಡು ಸ್ಪೂನು ಜೀರಿಗೆ ಸಾಕಮ್ಮ. ಹ್ಞೂ, ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ. ಕಪ್ಪು ಎಳ್ಳಾದರೂ ಆಯಿತು, ಬಿಳಿ ಎಳ್ಳಾದರೂ ಆಯಿತು. ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಿಳಿ ಎಳ್ಳಿತ್ತು ಅಂತ ಹೇಳ್ಬಿಟ್ಟು ಎರಡು ಸ್ಪೂನ್ ಹಾಕಾಡ್ತಾ ಇದ್ದೀನಿ. ನಾನು ಒಂದು ಕೆ ಜಿ ಅಕ್ಕಿ ಹಿಟ್ಟಿಗೆ ನಾನು ಕಡಲೆ ಪುಡಿ ಒಂದು ಲೋಟ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟನ್ನು ಹಾಕ್ಕೊಳ್ಬೇಕು. ಮತ್ತು ಇದು ಅವಕ್ಕಿ ಅಂತಲೂ ಅಂತಾರೆ, ಓಂ ಕಾಳು ಅಂತಲೂ ಅಂತಾರೆ. ಸೋಂಪ ಕಾಳಲ್ಲ ಇದು, ಇದು ಇದಕ್ಕೇ ಉಪಯೋಗಿಸ್ತಾರೆ ನೋಡಿ. ಆಯುರ್ವೇದಿಕ್ಕಲ್ಲೆಲ್ಲ ಉಪಯೋಗಿಸ್ತಾರೆ ಇದನ್ನು. ಈ ಚಕ್ಲಿ ತಿಂದಾಗೆಲ್ಲ ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋಕ್ಕೋಸ್ಕರ ಇದನ್ನು ಈ ಥರ ಹಾಕ್ತಾರೆ. ಇದನ್ನು ನೋಡಿ, ಈ ಥರ ಇರುತ್ತೆ, ತುಂಬ ಘಮ ಘಮ ಅಂತಿರುತ್ತೆ. ಅದೊಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಅದನ್ನು.
ಈಗ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನ್ ಹಾಕ್ಕೊಳ್ತೀನಿ ಚಕ್ಲಿಗೆ, ಯಾಕೆ ಅಂದರೆ ಉಪ್ಪು ಕಡಿಮೆ ಇರಬೇಕು ಸ್ವಲ್ಪ ಆದಷ್ಟು. ಇನ್ನು ಬೇಸಿಗೆಗಾಲ ಬರುತ್ತೆ, ಇನ್ನು ತಿಂದು ಮಕ್ಕಳಿಗೆಲ್ಲ ನೀರು ಜಾಸ್ತಿ ಇದು ಮಾಡ್ತವೆ, ಹುಷಾರಿಲ್ದಂಗೆ ಆಗುತ್ತೆ ಅಂತ. ಈಗ ನಾನು ಎಣ್ಣೆ ಕಾಯಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೂರು ಗ್ರಾಮ್ ಸಾಕು ಇಷ್ಟು. ಅದಕ್ಕೆಲ್ಲ ನೀಟಾಗಿ ಮುಚ್ಚಿ ಅಮ್ಮದ ಈ ಥರ ಎಲ್ಲ ಬಿಸಿ ಒಂದು ಐದು ನಿಮಿಷ ಆದರೆ ಅದೇ ಕಾವಲ್ಲಿ ಇರಬೇಕದು. ಈಗ ನಾನು ಯಾವ ಥರ ಕಲಸೋದು ಅಂದರೆ, ಇದು ರೊಟ್ಟಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ಇದು ಚೆನ್ನಾಗಿ ಮಿದಿಬೇಕು, ಮಿದ್ರೇ ಚಕ್ಲಿ ಬರೋದು ಇದು. ಈ ಥರ ಚೆನ್ನಾಗಿ ಮಿದ್ದಿ ರೆಡಿ ಮಾಡಿ ಇಟ್ಕೋಬೇಕು. ತುಂಬ ಚೆನ್ನಾಗಿ ಮಿದಿಬೇಕು ಇದನ್ನು, ಮಿದ್ದಷ್ಟು ಚೆನ್ನಾಗಿ ಬರುತ್ತೆ ಚಕ್ಲಿ ಇದು. ಮಿದ್ ನಿಮಗೆ ಯಾವ ಥರ ದೊಡ್ಡದಾಗಿ ಬೇಕಾ ಚಿಕ್ಕದಾಗಿ ಬೇಕಾ ಆ ಥರ ಶೇಪ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನೋಡಿ ಈ ಥರ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಗೆ ಹಾಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಈಗ ಹಾಕೊಳ್ಳೋಣ. ನಾನು ಒಂದೇ ಒಂದು ಹೇಳೋದು ಮರ್ತುಬಿಟ್ಟೆ, ಮೆಣಸು ಹಾಕ್ಬೇಕು ಇದಕ್ಕೆ. ಮೆಣಸು ಪುಡಿ ಹಾಕಬೇಕು. ನಾನು ಖಾರ ಪುಡಿ ಹಾಕಲ್ಲ, ಖಾರ ಪುಡಿ ಹಾಕಿದರೆ ಸ್ವಲ್ಪ ಕಲ್ಲರು ಜಾಸ್ತಿ ಬರುತ್ತೆ, ಬ್ಲ್ಯಾಕ್ ಥರ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹಾಕಲ್ಲ. ನಾನು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಕೆಲವರು ಖಾರ ಪುಡಿ ಹಾಕ್ಕೊಳ್ತೀರಾ, ಹಾಕ್ಕೊಳ್ಳಿ. ಹಾಕಿ ಈ ಥರ ಸಣ್ಣ ಉರಿಲಿ ಬೇಸ್ ನೋಡಿ, ಬೇಯಿಸ್ಕೊಂಡು ರೆಡಿಯಾಗಿದೆ. ಯಾವ ಥರ ಬಂದಿದೆ ಚಕ್ಲಿ ನೋಡಿ, ಹಿಂಗೆ ಹಾಂ ಇಲ್ಲೇ ಗೊತ್ತಾಗ್ತಿದೆಯಲ್ಲ, ಹಾಂ ಈ ಥರ ಬರಬೇಕು ಚಕ್ಲಿ. ನಾನು ಹೇಳಿದ ಥರ ಹದವಾಗಿ ನೀವು ಮಾಡಿದರೆ ಎಣ್ಣೆನೂ ಕುಡಿಯಲ್ಲ ನೋಡಿ, ಎಣ್ಣೆನೂ ಕುಡಿಯಲ್ಲ, ಏನೂ ಇಲ್ಲ, ಚೆನ್ನಾಗಿ ಬರುತ್ತೆ ಚಕ್ಲಿ, ತುಂಬ ಟೇಸ್ಟಿಯಾಗಿ. Thank you friend.